ಎಲ್ಲರಿಗೂ ನಮಸ್ಕಾರ. ಸುಸ್ಥಿರ ಜೀವನೋಪಾಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈ ದೇಸಿ ಹಸುವಿನ ಸಗಣಿಯಿಂದ ಮಾಡಿರುವಂಥ ದೀಪಗಳ ಬಳಕೆ ಬಗ್ಗೆ ಮಾಹಿತಿ ಕೊಡಬೇಕು ಅಂತ ಇಷ್ಟಪಟ್ಟಿದ್ದೀನಿ. ನಮ್ಮ ಮನೆ ಮತ್ತು ಕೆಲಸ ಮಾಡುವ ಸ್ಥಳಗಳಲ್ಲಿ ಚೈತನ್ಯ ಜಾಸ್ತಿ ಮಾಡಲು ಮತ್ತು ಏಕಾಗ್ರತೆ ಜಾಸ್ತಿ ಮಾಡೋಕ್ಕೆ ನಾನು ಫಸ್ಟು ಇದನ್ನು ಸಣ್ಣ ಪ್ರಮಾಣದಲ್ಲಿ ಯೂಟ್ಯೂಬಲ್ಲಿ ನೋಡಿ ದೀಪ ಮಾಡೋದನ್ನ ಕಲ್ತ್ಕೊಂಡಿದ್ದೆ. ನಂತರ ಇದ್ರ ಬಗ್ಗೆ ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲೆಲ್ಲ ವಾಟ್ಸಪ್ಪಲ್ಲೆಲ್ಲ ಪೋಸ್ಟ್ ಹಾಕ್ತಾಯಿದ್ದೆ. ಬರ್ತಾ ಬರ್ತಾ ಇದರ ಉಪಯೋಗಿಸೋ ಪ್ರಮಾಣ ಕೂಡ ಜಾಸ್ತಿ ಆಯಿತು. ಆದರೆ ಹೆಚ್ಚಿನವರು ಇದರ ಬಳಕೆ ಬಗ್ಗೆ ಸರಿಯಾಗಿ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ನಾನಿವತ್ತು ಇದನ್ನು ಈ ವಿಡಿಯೋ ಬಗ್ಗೆ ಇದನ್ನು ಯಾವ ಥರ ವೀಡಿಯೋ ಯಾವ ಥರವನ್ನು ದೀಪನ ಸದ್ಬಳಕೆ ಮಾಡ್ಕೋಬೇಕು ಅಂತ ನಾನು ಮಾಹಿತಿ ಕೊಡೋಕ್ಕೆ ಅಂತ ಹಂಚ್ಕೊಂಡಿದ್ದೀನಿ. ಮನೆಗಳಲ್ಲಿ ಬೆಳಗ್ಗೆ ಅಥವಾ ಸಂಜೆ ಯಾವ್ದಾದ್ರು ಒಂದು ಟೈಮ್ ನಾವು ಈ ಪಂಚಗವ್ಯ ದೀಪವನ್ನು ಬೆಳಗೋದ್ರಿಂದ ನಮ್ಮ ವಾಸಸ್ಥಳವನ್ನು ಪಾಸಿಟಿವ್ ಎನರ್ಜಿ ನಾವು ಜಾಸ್ತಿ ಮಾಡೋಕ್ಕೆ ಇದೊಂದು ಪರಿಪೂರ್ಣವಾದ ಮಾರ್ಗವಾಗಿದೆ. ಈ ಪಂಚಗವ್ಯ ದೀಪಗಳನ್ನು ದೇಸಿ ಹಸುವಿನ ಸಗಣಿ, ತುಪ್ಪ, ಮೊಸರು ಮತ್ತು ಹಾಲಿನಿಂದ ತಯಾರಿಸಲಾಗಿದೆ. ಈ ಐದು ಪ್ರಮಾಣದಲ್ಲಿ ಏನಿದೆ ವಸ್ತುಗಳು ಜೊತೆಗೆ ನ್ಯಾಚುರಲ್ ಅಂಟು ಅಂತ ಕರಿತೀವಿ, ಏನು ನಾವೀಗ ಬೈಂಡಿಂಗ್ ಏಜೆಂಟ್ ಅಂತ ಕರಿತೀವಲ್ಲ, ಬೈಂಡಿಂಗ್ ಏಜೆಂಟ್, ಅದನ್ನು ಯೂಸ್ ಮಾಡಿ ನಾವು ಇದನ್ನು ಈ ದೀಪಗಳನ್ನ ನಾವು ತಯಾರಿಸ್ತಾ ಬರ್ತಿದ್ದೀವಿ. ಇದರ ಸದ್ಬಳಕೆ ಹೇಗೆ ಮಾಡಬೇಕು ಅಂದರೆ, ನಾವು ಎಣ್ಣೆ ಬದಲು ಶುದ್ಧ ತುಪ್ಪವನ್ನು ಬಳಸಿದರೆ ಮನೆಯಲ್ಲಿ ಚೈತನ್ಯ ಮೂಡುತ್ತೆ ಜಾಸ್ತಿ, ಮತ್ತು ಪಾಸಿಟಿವ್ ಎನರ್ಜಿ ಕೂಡ ಆಗುತ್ತೆ. ಮತ್ತು ನಮ್ಮ ದೇಹ, ಮನಸ್ಸು ಮತ್ತು ಆತ್ಮ ಇದೆಲ್ಲ ಕೂಡ ಒಂದೇ ಆಗಿ ವಿಕಸನಗೊಳ್ಳುತ್ತೆ. ಜೊತೆಗೆ ನಮ್ಮ ಆರೋಗ್ಯ, ಸಂತೋಷ, ಶಾಂತಿ, ಸಮೃದ್ಧಿ ಎಲ್ಲವನ್ನು ಇದರಿಂದ ನಮಗೆ ತರ್ಬೋದು. ಇದು ಕೂಡ ನನಗೆ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ. ಮತ್ತು ಮೇಲಾಗಿ ಈ ದೀಪಗಳು ಪರಿಸರ ಸ್ನೇಹಿ ಮತ್ತು ಇಂಗಾಲ ಅಂದರೆ ಏನಂತ ಇವಾಗ ಕಾರ್ಬನ್ ಡೈಆಕ್ಸೈಡ್ ಅದನ್ನು ಕಡಿಮೆ ಮಾಡುತ್ತೆ. ಮುಂದೆ ಹಿಂದಿನ ಕಾಲದಲ್ಲಿ ಹೇಳ್ತಿದ್ರು, ಯಾಕೆ ಅಂದರೆ ತುಪ್ಪದ ದೀಪ ಯಾಕೆ ಹಚ್ಚಬೇಕು ಅಂದರೆ ಕಾರಣ ಅಂದರೆ ಇದು ಆಕ್ಸಿಜನ್ ಪ್ರಮಾಣನ ಜಾಸ್ತಿ ಮಾಡುತ್ತೆ. ಈ ಗೋವಿನ ಸಗಣಿ ಮತ್ತು ತುಪ್ಪ ಎರಡು ಒಂದೇ ಆಗಿ ಹುರಿದ್ರೆ ಮನೆಯಲ್ಲಿ ಅಥವಾ ನಮ್ಮ ಮನೆ ವಾತಾವರಣದಲ್ಲಿ ಆಕ್ಸಿಜನ್ ಪ್ರಮಾಣ ಜಾಸ್ತಿ ಆಗುತ್ತೆ. ಇದಕ್ಕೆ ಪ್ರೂಫಾಗಿ ಎಷ್ಟೋ ಆರ್ಟಿಕಲ್ ಮತ್ತು ಸೈಂಟಿಫಿಕ್ ಪ್ರೂಫ್ ಕೂಡ ಇದೆ. ಎಲ್ಲರಿಗೂ ಗೊತ್ತಿರ್ಬೋದು, ಮುಂಚೆ ಎಲ್ಲ ಅಗ್ನಿಹೋತ್ರ ಮತ್ತು ಹೋಮ ಹವನಗಳೆಲ್ಲ ಬೆರಣಿ ಬಳಸ್ತಾಯಿದ್ರು. ಈಗ ಬೆರಣಿ ಸಿಗ್ತಾಯಿಲ್ಲ, ಅದ್ರ ಬದಲು ಈಗ ಇದನ್ನೇ ನಾವು ಬಳಸ್ತಿದ್ದೀವಿ. ಇದ್ರ ಮುಖಾಂತರ ಈ ಒಂದು ದೇಸಿ ಹಸುವಿನ ಸಗಣಿ ದೀಪಗಳ ಬಳಕೆ ಹೆಚ್ಚಾಗಿದೆ. ಮತ್ತು ಹೆಚ್ಚಾಗಿ ನಾವು ಇದನ್ನು ಯಾಕೆ ಬಳಸ್ತಿದ್ದೀವಿ ಅಂದರೆ, ನಾವು ಇದನ್ನು ಒಂದು ದೀಪ ಹಚ್ಚಿ ನಾವು ಅದನ್ನು ಏನಾದ್ರು ಧ್ಯಾನ ಮಾಡೋಕ್ಕೆ ಕೂತ್ಕೊಂಡ್ರೆ ಇದನ್ನೇ ನೋಡ್ತಾ ನೋಡ್ತಾ ಇದ್ದರೆ ಇದು ನಮ್ಮನ್ನು ಧ್ಯಾನ ಸ್ಥಳಕ್ಕೆ ನಮ್ಮನ್ನ ಕರ್ಕೊಂಡೋಗಿ ನಮಗೆ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡುತ್ತೆ.
ಈ ಒಂದು ದೀಪ ಹತ್ತತ್ರ 1 ಗಂಟೆ ಮೇಲೂ ಕೂಡ ಇದು ಉರಿಯುತ್ತದೆ. ಇದು ಕೊನೆಯಲ್ಲಿ ಒಂದು 10 ನಿಮಿಷ ಇದು ಅಗ್ನಿಕುಂಡ ಮತ್ತು ಓವನ್ ಹವನಾಗಿ ಜೋರಾಗಿ ಪ್ರಕಾಶಮಾನವಾಗಿ ಉರಿಯುತ್ತದೆ. ಅದಕ್ಕೋಸ್ಕರ ನಾವು ಇದನ್ನು ದೇವರ ಮನೆಯಲ್ಲಿ ಹಚ್ಚೋಕ್ಕಿಂತ ಮನೆಯ ಮಧ್ಯದಲ್ಲಿ, ವರಾಂಡದಲ್ಲಿ ಮಧ್ಯದಲ್ಲಿ ಹಚ್ಚೋದ್ರಿಂದ ಇದು ನಾವು ಯಾವಾಗಲೂ ಕೂಡ ಮಿನಿ ಹೋಮ ಹವನ ಮಾಡ್ದಂಗೆ ಇದನ್ನು ನಾವು ಮಾಡ್ಬೋದು ಅಂತ ಇದ್ರ ಬಗ್ಗೆ ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ಇದಲ್ಲದೆ ನಮ್ಮಲ್ಲಿ ದೇಸಿ ಹಸುವಿನಿಂದ ಮಾಡಿರುವಂಥ ಸಗಣಿ, ಬೆರಣಿ, ಸಾಂಬ್ರಾಣಿ ದೀಪಗಳು ಮತ್ತು ಗಣಪತಿ ವಿಗ್ರಹಗಳು ಇದೆ. ಬೇಕಾದರೆ ಇಲ್ಲಿ ನಮ್ಮ ಸಂಪರ್ಕಿಸಬಹುದು.